ಶ್ರೀ ಗುರು ಬಸವಲಿಂಗಾಯ ನಮಃ. ಧರ್ಮಗುರು, ವಿಶ್ವಗುರು, ಹನ್ನೆರಡನೇ ಶತಮಾನದ ಪ್ರಧಾನಮಂತ್ರಿ, ಅನುಭವ ಮಂಟಪದ ಮೂಲಕ ಲಿಂಗ ಆಯತ ಧರ್ಮ ಅಂದರೆ ಬ್ರಹ್ಮಾಂಡದ ಧರ್ಮ, ಸೃಷ್ಟಿಕರ್ತನ ಧರ್ಮ. ಈ ಧರ್ಮದಲ್ಲಿ ಇಡೀ ಮಾನವ ಜೀವರಾಶಿಗಳಿಗೆ ಒಬ್ಬನೇ ಒಬ್ಬ ದೇವರು. ಅಂತಹ ದೇವಾಲಯ ಕಂಬವಿಲ್ಲದ ದೇವಾಲಯ ಎಂದು ಹೇಳುತ್ತಾರೆ ನಮ್ಮ ಅಕ್ಕ ಮಹಾದೇವಿರವರು. ಈ ದೇವಾಲಯದೊಳಗೆ ಈ ಭೂಮಿಯ ಮೇಲೆ ಪಾತಾಳದಿಂದ ಬ್ರಹ್ಮಾಂಡದ ತುಂಬವೆಲ್ಲ ನದಿಗಳು, ಸಮುದ್ರಗಳು, ಅರಣ್ಯ ಸಂಪತ್ತು, ಪ್ರಾಣಿ ಪಕ್ಷಿಗಳು, ಮಾನವರೆಲ್ಲರಿಗೂ ಹುಟ್ಟಿಗೆ ಮತ್ತು ನಮ್ಮೆಲ್ಲರ ಬದುಕಿಗೆ ನಿರಾಕಾರ ದೇವ, ಸೃಷ್ಟಿಕರ್ತ ಲಿಂಗದೇವ ಅಂದರೆ ಈ ಬಸವಣ್ಣನವರು ಸ್ಥಾಪಿಸಿದ ಧರ್ಮದಲ್ಲಿ ಮೂರ್ತಿ ಪೂಜೆ ಇಲ್ಲ. ಆ ಕಾರಣಕ್ಕಾಗಿಯೇ ಇಷ್ಟಲಿಂಗವನ್ನು ಕೊಟ್ಟಿದ್ದಾರೆ. ಬ್ರಹ್ಮಾಂಡದ ಕುರುಹು, ಅರಿವಿನ ಕುರುಹು. ಈ ಇಷ್ಟಲಿಂಗದ ಮುಖಾಂತರ ನಮ್ಮ ಅಂತರಂಗದ ದೇವನ ಜೊತೆ ಒಂದಾಗಿ ಧ್ಯಾನಿಸಿ, ಪ್ರಾರ್ಥಿಸಿ, ಧನ್ಯವಾದಗಳನ್ನು ಹೇಳುವ ಸಲುವಾಗಿ ಮಾತ್ರ ಬಸವಾದಿ ಶರಣರು ತಮ್ಮ ತಮ್ಮ ಕಾಯಕದೊಡನೆ ಬದುಕಿ ಅನುಭವ ಮಂಟಪದಲ್ಲಿ ಆಚರಣೆಯಲ್ಲಿ ತಂದು ವಚನಗಳನ್ನು ನುಡಿ ಮತ್ತು ನಡೆ ಒಂದಾಗಿಸಿಕೊಂಡು ನಮಗೆ ಕೊಟ್ಟಿರ್ತಕ್ಕಂತಹ ವಚನಗಳು. ಅಂತಹ ಮಹಾತ್ಮ ಬಸವಣ್ಣನವರನ್ನು ಅದಕ್ಕೆ ವಿಶ್ವ ಸಂವಿಧಾನವೆಂದು ಕರೆಯುತ್ತಿದೆ ಇವತ್ತು ಜಗತ್ತಿನಾದ್ಯಂತ. ಅದೇ ರೀತಿ ಭಾರತ ಸಂವಿಧಾನದ ನಿರ್ಮಾಣದಲ್ಲಿ ಮುಖ್ಯಸ್ಥರಾಗಿರ್ತಕ್ಕಂತಹ ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ಜಿರವರನ್ನು, ವಿಶ್ವ ಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವ ಶರಣರನ್ನು ಮತ್ತು ಭಾರತ ದೇಶದಲ್ಲಿ ಮಹಾಪುರುಷರು ಯಾರ್ಯಾರು ಮಾನವ ಜೀವರಾಶಿಗಳಿಗೆ ಲೇಸನ್ನೇ ಬಯಸುವ ಸಲುವಾಗಿ ತಮ್ಮ ಜೀವನವನ್ನೇ ತ್ಯಾಗ ಬಲಿದಾನವನ್ನು ಮಾಡಿದರಲ್ಲ, ಅವರೆಲ್ಲರನ್ನ ಎನ್ನ ಅಂತರಂಗದ ಹೃದಯದಲ್ಲಿ ನೆನಪಿಸಿಕೊಳ್ಳುತ್ತಾ ಈ ಸಾಯಂಕಾಲದ ಸಮಯದಲ್ಲಿ ಇಡೀ ಭಾರತ ದೇಶದಲ್ಲಿರ್ತಕ್ಕಂತಹ, ಜಗತ್ತಿನಾದ್ಯಂತ ಇರ್ತಕ್ಕಂಥ ಸಾಮಾಜಿಕ ಕಳಕಳಿ ಉಳ್ಳವರಂಥ, ದಯವೇ ಧರ್ಮದ ಮೂಲ ಎಂದು ಒಪ್ಪಿಕೊಂಡಿರ್ತಕ್ಕಂಥ ಸರ್ವರಿಗೂ ಬಸವನಾಡು, ಶರಣರ ನಾಡು, Anubhava mantapa Basava Kalyan ದಿಂದ ಈ ಸಾಯಂಕಾಲದ ಶರಣು. ಒಂದು ಅಲ್ಲಮ ಪ್ರಭುರವರ ವಚನ. ಶಿವಗುರು ಎಂದು ಬಲ್ಲಾತನೇ ಗುರು, ಶಿವಲಿಂಗವೆಂದು ಬಲ್ಲಾತನೇ ಗುರು, ಶಿವಜಂಗಮವೆಂದು ಬಲ್ಲಾತನೇ ಗುರು, ಶಿವಪ್ರಸಾದವೆಂದು ಬಲ್ಲಾತನೇ ಗುರು, ಶಿವ ಆಚಾರವೆಂದು ಬಲ್ಲಾತನೇ ಗುರು. ಇಂತಿಹಿ ಪಂಚವಿಧವೇ ಪಂಚಬ್ರಹ್ಮವೆಂದು ಅರುಹಿದ ಮಹಾಮಹಿಮ ಸಂಗನ ಬಸವಣ್ಣನವರು ಎನಗೆಯು ಗುರು, ನಿಮಗೆಯು ಗುರು, ಜಗವೆಲ್ಲಕ್ಕೂ ಗುರು ಕಾಣ ಗುಹೇಶ್ವರ. ಈ ವಚನವನ್ನು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಅಲ್ಲಮ ಪ್ರಭು ಎರಡು ಎಂಬತ್ತು ಕೋಟಿ ವಚನಗಳನ್ನು ಬರೆದಿದ್ದಾರೆ. ಅಂತಹ ಮಹಾನ್ ಶರಣರು Anubhava mantapದ ಅಧ್ಯಕ್ಷರನ್ನಾಗಿ ಮಾಡಿದರು ಅವರಿಗೆ ಮಹಾತ್ಮ ಬಸವಣ್ಣನವರು. ಅಂತಹ ಅಲ್ಲಮ ಪ್ರಭುರವರೇ ಬಸವಣ್ಣನವರ ಬಗ್ಗೆ ಇಷ್ಟೊಂದು ಹೊಗಳಿದ್ದಾರೆ. ಈಗ ಸೊನ್ನಲಾಪುರದ ಸಿದ್ದರಾಮೇಶ್ವರವರ ಒಂದು ವಚನ. ಗುರು ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧು ಯಮಗೆ, ವಸುಧೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ ಎಂದು ಸೊನ್ನಲಾಪುರದ ಸಿದ್ದರಾಮೇಶ್ವರರು ಕೂಡ ಹೇಳಿದ್ದಾರೆ. ಅದೇ ರೀತಿ ಮಡಿವಾಳ ಮಾಚಿ ತಂದೆರವರ ಒಂದು ವಚನ. ಎತ್ತೆತ್ತ ನೋಡಿದರತ್ತತ್ತ ಬಸವನೆಂಬ ಬಳ್ಳಿ, ಎತ್ತಿ ನೋಡಿದರೆ ಲಿಂಗವೆಂಬ ಗೊಂಚಲು, ಒತ್ತಿ ಹಿಂಡಿದರೆ ಭಕ್ತಿ ಎಂಬ ರಸ ನೋಡಯ್ಯ, ಆಯತ ಸ್ವಾಯತ ಸನ್ನಿಹಿತ ಬಸವಣ್ಣನಿಂದ, ಗುರು ಲಿಂಗ ಜಂಗಮ ಬಸವಣ್ಣನಿಂದ, ಪಾದೋದಕ ಪ್ರಸಾದ ಬಸವಣ್ಣನಿಂದ. ಅತ್ತ ಬಲ್ಲಡೆ ನೀವು ಹೇಳಿರ್ಯೋ, ಇತ್ತ ಬಲ್ಲಡೆ ನೀವು ಕೇಳಿರ್ಯೋ, ಬಸವ ಬಸವ ಎಂದು ಮಜ್ಜನಕ್ಕೆ ಎರೆಯದವನ ಭಕ್ತಿ ಬಸವಣ್ಣನವರ ಹೆಸರು ತೆಗೆದುಕೊಂಡು ಯಾರು ಲಿಂಗದ ಮೇಲೆ ನೀರು ಉದಕವನ್ನು ಹಾಕುತ್ತಿಲ್ ಧ್ಯಾನ ಮಾಡ್ತಕ್ಕಂಥವ್ರು ಇಲ್ಲಲ್ಲ, ಅವ್ರು ಯಾರು ಸೃಷ್ಟಿಕರ್ತನ ಒಬ್ಬ ದೇವನನ್ನು ನೆನೆಸಿಕೊಳ್ಳುತ್ತಿಲ್ಲ, ಮತ್ತು ಅವರ ಯಾವುದೇ ಲಿಂಗ ಪೂಜೆ ಪರಿಪೂರ್ಣ ಆಗುವುದಿಲ್ಲವೆಂದು ವೀರ ಗಣಾಚಾರಿ ಮಡಿವಾಳ ಮಾಚಿ ತಂದೆರವರು ಹೇಳಿದ್ದಾರೆ ಈ ಲಿಂಗದ ಮೇಲೆ. ಈಗ ಅಕ್ಕ ಮಹಾದೇವಿರವರ ಒಂದು ವಚನ.
ಉದಯ ಅಸ್ತಮಾನವೆಂಬ ಎರಡು ಕೊಳಗದಲ್ಲಿ ಆಯುಷ್ಯವೆಂಬ ರಾಶಿ ಅಳೆದು ತೀರದ ಮುನ್ನ ಶಿವನ ನೆನೀರೆ ಶಿವನ ನೆನೀರೆ, ಈ ಜನ್ಮ ಬಳಿಕ ಇಲ್ಲ. ಚನ್ನ ಮಲ್ಲಿಕಾರ್ಜುನ ದೇವರ ದೇವನ ನೆನೆದು ಪಂಚಮಹಾಪಾತಕರೆಲ್ಲರೂ ಮುಕ್ತಿ ಪಡೆದರಂದು. ಈ ಅಕ್ಕ ಮಹಾದೇವಿರವರು ಕೂಡ ಏನು ಹೇಳ್ತಾರೆ, ಉದಯ ಅಸ್ತಮಾನ, ಸೂರ್ಯ ಉದಯ ಆದ ನಂತರ ಮತ್ತು ಸಾಯಂಕಾಲ ಆದ ನಂತರ ತ್ರಿಕಾಲ ಲಿಂಗ ಧ್ಯಾನ ಮಾಡಿದರು ನಮ್ಮ ಶರಣರು. ಕಾರಣ, ಈ ಮನಸ್ಸಿನಲ್ಲಿ ಕೆಟ್ಟ ವಿಚಾರಗಳನ್ನು ಬರಬಾರ್ದು, ಕೆಟ್ಟ ಆಚರಣೆಗಳನ್ನು ಮಾಡಬಾರ್ದು, ಕೆಟ್ಟದನ್ನು ನೋಡಬಾರ್ದು, ಕೆಟ್ಟದನ್ನು ಕೇಳಬಾರ್ದು, ಕೆಟ್ಟದನ್ನು ಮಾಡಬಾರ್ದು. ಆ ಕಾರಣಕ್ಕಾಗಿಯೇ ತ್ರಿಕಾಲ ಧ್ಯಾನ ಪ್ರಾರ್ಥನೆ ಇಷ್ಟಲಿಂಗ ಪೂಜೆ ಅಕ್ಕ ಮಹಾದೇವಿರವರು ಕೂಡ ಹೇಳಿದ್ದಾರೆ. ಈ ಥರ ಬದುಕಿ ತೋರಿಸಿದವರು ನಮ್ಮ Basava Kalyanada ಶರಣರು. ಈಗ ಈ ಹುಬ್ಬಳ್ಳಿಯಲ್ಲಿ ನಿನ್ನೆ ಭಾಳ ದೊಡ್ಡದೊಂದು ಇದು ಕಾರ್ಯಕ್ರಮ ಮಾಡಿದರು. ಅಲ್ಲಿ ಬಸವಣ್ಣನವರ ಹೆಸರು ಒಟ್ಟೇ ತೆಗೆದುಕೊಂಡಿಲ್ಲ. ನನಗೆ ಯಾಕೆ ಈ ವಿಡಿಯೋ ಮಾಡ್ತಾ ಇದ್ದೀನೆಂದರೆ, ತಮಗೆ ಯಾವ ವಚನಗಳು ಬೇಕೋ ಆ ವಚನವನ್ನು ಬಳಸಿಕೊಳ್ಳುತ್ತಿದ್ದಾರೆ. ಒಂದು ವಚನ ಹೇಳ್ತಾ ಇರ್ತಾರೆ ಯಾವಾಗಲೂ, ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೇ ಎಂದೆನಿಸಯ್ಯ ಎಂದು ಹೇಳ್ತಾರೆ. ಆದರೆ ಆ ವಚನ ಯಾವ ಸಂದರ್ಭದಲ್ಲಿ ಬಸವಣ್ಣನವರು ಹೇಳಿದರು? ಈಗ ಒಂದು ಉದಾಹರಣೆ ಕೊಡ್ತೇನೆ. ನಿಮ್ಮ ಮನೆಯಲ್ಲಿ ಮಕ್ಕಳು ತಪ್ಪು ಮಾಡಿದಾಗ ಅವರನ್ನು ಸಿಟ್ಟಿಗೆ ಬರ್ತಾ ಇರ್ತೀರಿ, ಬೈತೀರಿ, ಒಂದು ಹೊಡಿತೀರಿ. ಅದೇ ಮಕ್ಕಳು ಒಳ್ಳೆ ಕೆಲಸ ಮಾಡಿದಾಗ ಸಂತೋಷ ಪಡ್ತೀರಿ. ಹಾಗೆಯೇ ಬಸವಣ್ಣನವರು ನಮ್ಮ ಶರಣರು ಪರಿಪೂರ್ಣ ದೇಹವೇ ದೇವಾಲಯ, ದೇಹವೇ ದೇವಸ್ಥಾನವೆಂದು ನಂಬಿ ಏಕದೇವ ಉಪಾಸನೆ, ಏಕಲಿಂಗ ನಿಷ್ಠವಂತರನ್ನಾಗಿ ಬದುಕಿದಾಗ ಈ ಥರ ಯಾರು ನಡ್ಕೊಳ್ತಾರಲ್ಲ, ಆವಾಗ ಹೇಳಿದ ವಚನ ಅದೇ ಇದು. ಹಾಂ, ಮತ್ತು ಇವರೆಲ್ಲರೂ ಬಸವಣ್ಣನವರ ವಚನಗಳನ್ನು ತೆಗೆದುಕೊಳ್ಳಲೇ ಇವರಿಗೆ ಯಾವುದೂ ಪರಿಪೂರ್ಣ ಅದು ಪ್ರವಚನ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ನಾ ಎಲ್ಲಿ ನಿಂತು ಹೇಳಂದ್ರೆ ಹೇಳ್ತೀನಿ. ಯಾಕೆಂದರೆ ಸಬ್ಕಾ ಮಾಲೀಕ್ ಏಕ ಅಂಥೇಳಿ ಇಷ್ಟೇ ಹೇಳಿದ್ರೆ ಬರ್ತಿಲ್ವಾ ಅನುಭವ ಮಂಟಪದಲ್ಲಿ? ಹಾಗೆ ಯಾಕೆ ಹೇಳಿಲ್ಲ? ಈ ಮಾನವ ಭೂಮಿಯ ಮೇಲೆ ನಿದ್ದನಲ್ಲ ಮಾನವ, ನನ್ನನ್ನು ಒಳಗೊಂಡು ಇಂತಹ ಕೆಟ್ಟ ಮನಸ್ಸಿನ ಉಳ್ತಕ್ಕಂಥ ಮಾನವ, ಎಲ್ಲ ಪ್ರಾಣಿ ಪಕ್ಷಿಗಳಿಗಿಂತ ಕೂಡ ಮನುಷ್ಯ ಎಲ್ಲಕ ಡೇಂಜರ್. ತನ್ನ ಸ್ವಾರ್ಥಕ್ಕಾಗಿ ಯಾವ ಯಾವ ಸಂದರ್ಭದಲ್ಲಿ ಏನೇನು ಮಾಡಬೇಕು ಎಂಬುದು ಬಹಳ ಚೆನ್ನಾಗಿ ಕಲ್ತಿ ಕಲಿತುಕೊಂಡಿರ್ತಾನೆ. ಈ ಇಂತಹ ಗುಣಗಳನ್ನೆಲ್ಲ ತೆಗೆದುಹಾಕಿ ಬಸವಾದಿ ಶರಣರು ಶಿವಗುಣಗಳನ್ನು ಅಳವಡಿಸಿಕೊಂಡಿದ್ದಾರೆ. ಅವಗುಣಗಳನ್ನೆಲ್ಲ ತೆಗೆದುಹಾಕಿ ಶಿವಗುಣವನ್ನು ಅಳವಡಿಸಿಕೊಂಡು ನಮಗೆ ಪರಿಪೂರ್ಣವಾಗಿರ್ತಕ್ಕಂಥ ವಚನಗಳನ್ನು ಕೊಟ್ಟಿದ್ದಾರೆ. ಭಾರತ ಅಷ್ಟೇ ಅಲ್ಲ, ಜಗತ್ತಿನ ಮೂಲೆ ಮೂಲೆಗಳಲ್ಲಿ ಈ ವಚನಗಳು ಇಪ್ಪತ್ತ್ಮೂರು ಭಾಷೆಯಲ್ಲಿ ಸಿಗುತ್ತವೆ. ಇವತ್ತಿಲ್ಲ ನಾಳೆ ಯಾರೇ ಏನೇ ಮಾಡಿ ನೀವು ಒಂದಿಲ್ಲ ಒಂದು ದಿನ ಬಸವಣ್ಣನವರನ್ನು ಎಲ್ಲ ಶರಣರು ಯಾವ ರೀತಿ ಧರ್ಮಗುರು ಅಂತೇಳಿ ಒಪ್ಪಿಕೊಂಡಿದ್ರಲ್ಲ, ನೀವು ಕೂಡ ಒಪ್ಪಿಕೊಳ್ಳಲೇಬೇಕಾಗುತ್ತದೆ, ಒಪ್ಪಿಕೊಳ್ಳಲೇಬೇಕಾಗುತ್ತೆ, ಇದು ಗ್ಯಾರಂಟಿ. ಆ ಕಾರಣಕ್ಕಾಗಿ ಸಮಾಜದಲ್ಲಿ ನಿರುದ್ಯೋಗ, ಬಡತನ, ಅನಾರೋಗ್ಯ, ಹೀಗೆ ಅನೀತಿ, ಅನಾಚಾರ, ದುಶ್ಚಟ, ದುರ್ಗುಣ, ದುರ್ನಡತೆಗಳು, ಜಾತಿ ಭೇದ ಭಾವ, ಮೇಲು ಕೀಳು, ಅನೇಕ ತರಹದ ಕೆಟ್ಟ ಕಸವನ್ನು ತುಂಬಿ ಹಾಕಿದ್ದಾರೆ ಈ ಸ್ವಾರ್ಥಿ ಮನುವಾದಿಗಳು. ಇಂಥದೆಲ್ಲ ತೆಗೆದುಹಾಕಲು ಬಸವಾದಿ ಶರಣರು ಯಾವುದೇ ಮೂರ್ತಿ ಪೂಜೆ ಮಾಡಿಲ್ಲ, ಗುಡಿಗಳನ್ನು ಕಟ್ಟಿಲ್ಲ, ಜಾತ್ರೆಗಳು ಮಾಡಿಲ್ಲ. ಅವರೆಲ್ಲರೂ ಅನುಭವ ಮಂಟಪ. ಒಂದೇ ಒಂದು ದಾರಿ ಇದೆ ಈ ಭಾರತೀಯರಿಗೆ, ಎಲ್ಲರೂ ಕೂಡಿ ಬದುಕಲು ಅನುಭವ ಮಂಟಪ. ಪ್ರತಿಯೊಂದು ಗ್ರಾಮ ಪಟ್ಟಣಗಳಲ್ಲಿ ಸರ್ಕಾರದವರೇ ಒಂದು ದೊಡ್ಡ ಮನಸ್ಸು ಮಾಡಿ ಅನುಭವ ಮಂಟಪಗಳು ಅಥವಾ ಬಸವ ಮಂಟಪಗಳು ಸ್ಥಾಪನೆ ಮಾಡಲಿ. ಮತ್ತು ರಾಜ್ಯದಲ್ಲಿ, ದೇಶದಲ್ಲಿರ್ತಕ್ಕಂಥ ಎಲ್ಲ ಈ ಧರ್ಮದ ಪ್ರಚಾರ ಮಾಡ್ತಕ್ಕಂಥವರಲ್ಲಿ ಒಂದು ಕಳಕಳಿ ವಿನಂತಿ ಏನಪ್ಪ ಅಂದರೆ, ನಿಮ್ಮ ಎಲ್ಲ ಸ್ಥಳಗಳು ಅನುಭವ ಮಂಟಪವನ್ನು ಮಾಡಿಕೊಳ್ಳಿರಣ್ಣ ಅಂಥೇಳಿ ಈ ಮೂಲಕ ನಾನು ಈ ಸಾಯಂಕಾಲದ ಸಮಯದಲ್ಲಿ ವಿನಂತಿ ಮಾಡಿಕೊಳ್ತಾ, ತಮ್ಮೆಲ್ಲರಿಗೂ ಒಂದು ವೇಳೆ ಒಂದು ಹೃದಯ, ಒಂದು ಸ್ವಚ್ಛ ಹೃದಯ ಇಟ್ಟುಕೊಂಡು ಸ್ವಚ್ಛ ಮನಸ್ಸಿನಿಂದ ಆರೋಗ್ಯವಂತರನ್ನಾಗಿ ಬದುಕಲೇಬೇಕಾಗಿದ್ದರೆ ಇವತ್ತಿನಿಂದಲೇ ಬಸವಣ್ಣನವರ ವಿಚಾರಗಳಿಗೆ ಮೊರೆ ಹೋಗಿ ವಚನಗಳನ್ನು ಓದಿರಿ, ಅರ್ಥ ಮಾಡಿಕೊಳ್ಳಿರಿ. ಮಣ್ಣು ಬಿಟ್ಟು ಮಡಿಕೆಯಲ್ಲ, ತನ್ನ ಬಿಟ್ಟು ದೇವರಿಲ್ಲ. ತಪ್ಪು ಒಂದೊಂದು ಸಲ ತಪ್ಪು ಎಲ್ಲರಿಂದ ಆಗುತ್ತದೆ, ಇಲ್ಲಂತಲ್ಲ. ನನ್ನಿಂದ ಕೂಡ ತಪ್ಪಾಗಬಹುದು, ನಾನು ಕೂಡ ಪರಿಪೂರ್ಣ ಅಲ್ಲ. ಪರಿಪೂರ್ಣ ಆಗುವುದರ ಕಡೆ ಹೋಗಬೇಕಾದರೆ ಶರಣರ ವಚನಗಳೇ ನಮಗೆ ದಿವ್ಯ ಔಷಧಿಗಳಾಗಿವೆ ಎಂದು ಹೇಳುತ್ತಾ, ಈ ಗ್ರಂಥದಲ್ಲಿ ಎರಡು ಸಾವಿರ ಐದುನೂರು ವಚನಗಳಿವೆ. ನೂರಕ್ಕಿಂತ ಹೆಚ್ಚಿಗೆ ಶರಣರ ಇತಿಹಾಸ ಮತ್ತು ಅವರ ಜೀವನ, ಅವರ ಎಲ್ಲಿಂದ ಬಂದರು, ಏನು ಕಾಯಕ ಮಾಡ್ತಕ್ಕಂಥ ಮಾಡ್ತಾಯಿದ್ದರು, ಅವರು ಯಾವ ರೀತಿ ಬದುಕಿದರು ಅಂತ ಕೂಡ ಇದರಲ್ಲಿ ಎಲ್ಲವೂ ಸಿಗುತ್ತದೆ. ಇಂತಹ ಗ್ರಂಥಗಳು ಇಪ್ಪತ್ತ್ಮೂರು ಭಾಷೆಯಲ್ಲಿ ಭಾರತ ದೇಶದಲ್ಲಿ ಸಿಗುತ್ತವೆ. ವಚನ ಗ್ರಂಥಗಳನ್ನು ಓದಿರಿ. ನಿಜಕ್ಕೂ ಈ ವಕಾಲತ್ತು ಮಾಡ್ತಕ್ಕಂಥ ನ್ಯಾಯ ನ್ಯಾಯವಾದಿಗಳು ಮತ್ತು ಕೋರ್ಟಿನಲ್ಲಿರ್ತಕ್ಕಂಥ ನ್ಯಾಯಾಧೀಶರು, ನಿಮ್ಮೆಲ್ಲರಲ್ಲಿ ಒಂದು ವಿನಂತಿ, ನೀವು ಮೊದಲು Anubhava mantapada ಬಸವಣ್ಣನವರ ವಚನಗಳನ್ನು ಓದಿರಿ, ಈ ಜಗತ್ತಿಗೆ ನ್ಯಾಯ ಕೊಡಿರಿ ಎಂದು ನಾನು ಈ ಮೂಲಕ ವಿನಂತಿಸಿಕೊಳ್ತಾ, ಬಸವಣ್ಣನವರು ಕೂಡ ಹೇಳಿದ್ರಲ್ಲ, ನ್ಯಾಯ ನಿಷ್ಠೂರಿ ದಾಕ್ಷಿಣ್ಯಪರ ನಾನಲ್ಲ, ಲೋಕ ವಿರೋಧಿ ಶರಣನಾರಿಗೂ ಅಂಜೋನಲ್ಲ, ನಮ್ಮ ಕೂಡಲ ಸಂಗಮ ದೇವನ ರಾಜ್ಯ ತೇಜದೊಳಿರುವನಾಗಿ. ಅಂದರೆ ನಮ್ಮ ಒಳಗೆ ಒಂದು ಸುಪ್ರೀಂ ಕೋರ್ಟ್ ಇದೆ, ಇಲ್ಲಿ ಒಬ್ಬರು ನ್ಯಾಯಾಧೀಶ ಇದ್ದಾರೆ, ಈ ನ್ಯಾಯಾಧೀಶನಿಗೆಲ್ಲ ಗೊತ್ತಿದೆ. ಅದಕ್ಕೆ ಬಸವಣ್ಣರು ಹೇಳ್ತಾರೆ, ಮೇಲೆ ತೂಗುವ ತ್ರಾಸ ಕಟ್ಟಳೆ ನಿಮ್ಮ ನಿಮ್ಮ ಕೈಯಲ್ಲಿದೆ, ಒಂದು ಜವೆ ಕೊರತೆಯಾದರೆ ಎನ್ನ ನದ್ದಿ ನೀನೆದ್ದು ಹೋಗು ಕೂಡಲ ಸಂಗಮ ದೇವ ಎಂದು ಕೂಡ ಹೇಳಿದ್ದಾರೆ ಎಂದು ಹೇಳ್ತಾ, ತಮ್ಮೆಲ್ಲರಿಗೂ ಒಂದು ನೂರ ಐವತ್ತು ಕೋಟಿ ಜನಸಂಖ್ಯೆಯುಳ್ಳ ಭಾರತೀಯರಲ್ಲಿ ತಲುಪಿ ತಲುಪಿಸಿ ಒಂದು ಪುಣ್ಯದ ಕಾರ್ಯ ಮಾಡುವಿರೆಂದು ವಿನಂತಿಸಿಕೊಳ್ತಾ, ತಮ್ಮೆಲ್ಲರಿಗೂ ಮತ್ತೊಮ್ಮೆ ಬಸವನಾಡಿನಿಂದ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು.